ಹ್ಞೂ.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಧನ್ಯವಾದಗಳು.
Justice
Justice is Soujanya.
for Justice for Soujanya.
ಹ್ಞೂ, ಸೌಜನ್ಯ ಕರೆಕ್ಟ್. ಹ್ಞೂ.
ಸೌಜನ್ಯ.
ಹ್ಞೂ, ಅತ್ಯಾಚಾರಿಗಳು
ಅತ್ಯಾಚಾರಿಗಳು ಹಿಂದೆ ಹೋಗ್ಬೇಕು.
ಕಂಪ್ನಿ
ಕಂಬಿ ಹಿಂದೆ ಹೋಗ್ಬೇಕು.
ಕಂಬಿ ಹಿಂದೆ ಹೋಗ್ಬೇಕು.
ಸೌಜನ್ಯಳಿಗೆ
ಸೌಜನ್ಯಗೆ
ನ್ಯಾಯ ಸಿಗಬೇಕು.
ನ್ಯಾಯ ಸಿಗಬೇಕು.
Justice for Soujanya.
Justice for Soujanya.
ಹ್ಞೂ.
ಧನ್ಯವಾದಗಳು.
ಅತ್ಯಾಚಾರಿಗಳು ಕಂಬಿ ಹಿಂದೆ ಹೋಗಲೇಬೇಕು.
ಅತ್ಯಾಚಾರಿಗಳು ಕಂಬಿ ಹಿಂದೆ ಹೋಗಲೇಬೇಕು.
ಸಿದ್ದರಾಮಯ್ಯ ಸಾಹೇಬ್ರೆ,
ಸಿದ್ದರಾಮಯ್ಯ ಸಾಹೇಬ್ರೆ,
ತನಿಖೆ ಕರೆಕ್ಟಾಗಿ ಮಾಡಿ
ತನಿಖೆ ಕರೆಕ್ಟಾಗಿ ಮಾಡಿ ಅಂತ ಹೇಳಿ
ಅಂತ ಹೇಳಿ SIT ತಂಡದವರಿಗೆ.
SIT ತಂಡದವರಿಗೆ.
ಧನ್ಯವಾದಗಳು ಸಾರ್.
ಧನ್ಯವಾದಗಳು ಸರ್.
ಸೌಜನ್ಯಗೆ ನ್ಯಾಯ ಬೇಕು.
ಸೌಜನ್ಯಗೆ ನ್ಯಾಯ ಬೇಕು.
ಇನ್ನೊಂದ್ಸಲ ಹೇಳು.
ನ್ಯಾಯ ಬೇಕು.
ಹ್ಞೂ.
Justice for
ಹ್ಞೂ.
Soujanya.
ಹಾಂ.
ನ್ಯಾಯ ಬೇಕು.
Thank you.
ಬೇಕು.
Bhavita, ಏ ಇವತ್ತೇನು ದಿನಪ್ಪ? ಇವತ್ತು ಕನ್ನಡ ರಾಜ್ಯೋತ್ಸವ ದಿನ ಅಲ್ಲ? ಹಾಂ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರ ಸ್ಕೂಲಲ್ಲಿ? ಹಾಂ, ಹೆಂಗೆ ಮಾಡಿದ್ರಿ ತೋರಿಸ್ರಿ. ಏ ಪಸ್ಗೆ ಹೊಡೀರ, ಪಸ್ಗೆ ಹೊಡೀರ. ಸಾಕು, ಬೀಳ್ತೀರಿ ಬೀಳ್ತೀರಿ, ಹುಷಾರು. ಅಮ್ಮ, ನೀವೊಂದು ಹಾಡು ಹೇಳಿದ್ದಲ್ಲಮ್ಮ, ಹೇಳಮ್ಮ ನೋಡೋಣ. ಅಮ್ಮಿ ಉಷಾ, ಒಂದು ಹಾಡು ಹೇಳ ನೀವೊಂದು. ಅಂದೆ ಅದ. ಹಾಂ ಹಾಂ ಹಾಂ, ಹೇಳಪ್ಪ ಅದ್ನ ಹೇಳು.
ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನೀನು ಹೇಳಮ್ಮ. ನೀನು ಅಬ್ಬ, ನೀನು ಹೂವಿನ ಬಾಣದಂತೆ ಹೇಳಮ್ಮ. ನೀನು ಹೂವಿನ ಬಾಣದಂತೆ ಹೇಳಮ್ಮ. ಹಾಂ ಹಾಂ, ನೀನು ಹೇಳಪ್ಪ.
ಅಂಬಾರಿ ಬರ್ತತ್ ನೋಡು.
ಹಾಂ, ಹೊಡಿಯಪ್ಪ ರಾಜ್ಕುಮಾರ್.
ಅಂಬಾರಿ
ಹಾಂ.
ಆನೆ ಮೇಲೆ ಅಂಬಾರಿ.
ಆನೆ ಮೇಲೆ
ಅಂಬಾರಿ.
ಏ ನಿಧಾನ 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 ಬೀಳ್ತೀರಿ. ಆಮೇಲೆ ಉಷಾ ಉಷಾ ನೀವೊಂದು ಹಾಡು ಹೇಳಿ ಫೇಮಸ್ ಆಗಿದ್ದಲ್ಲಮ್ಮ, ಯಾವ್ದಮ್ಮ ಅದು? ಅಲ್ಲೇರ ಯಾವ್ದಮ್ಮ ಹಾಡೋದು? ಏ ಹೇಳಮ್ಮ, ಇಲ್ಲಿ ಜಾಣಿ ನೋಡು, ನಿನ್ನ ಜಾಣಿನ ದಾಟಿ ಅಮ್ಮ, ನೀ ಜಾಣಿ ಅಲ್ಲ. ಕೆಳಗಿಳಿಸಪ್ಪ, ಕೆಳಗಿಳಿಸಲೇ ಸಾಕು, ಕೆಳಗಿಳಿಸಲೇ ಕೆಡುತ್ತೀಯಾ? ಹಾಂ, ಸ್ವಲ್ಪ ದೂರ ಸರಿಬೇಕು, ದೂರ ಸರಿಬೇಕು, ವೀಡಿಯೋ ಕ್ಲೀನಾಗಿ ಬರಲ್ಲ. ಸ್ವಲ್ಪ ಹಿಂದೆ ಇರ, ಹಿಂದೆ ಇರ, ಹಿಂದೆ ಹಿಂದೆ ಇರ, ಹಿಂದೆ ಇರ. ಭವಿತಾ, ನೀವೊಂದು ಹಾಡು ಹೇಳಪ್ಪ, ಹಾಡು ಹೇಳಪ್ಪ. ಏ ಒಂದು ಫಸ್ಟಿಗೆ ಹೊಡಿ, ಫಸ್ಟಿಗೆ ಹೊಡಿ. ಸ್ವಲ್ಪ ದೂರ ಸರಿಬೇಕು, ದೂರ ಸರಿಬೇಕು. ಹ್ಞೂ.
ಎಲ್ಲಿಗೆ ಹೋಗ್ತದ? ಬಾಯ್ ಬಾಯ್.
ಏ ಉಷಾ ಬಾರಮ್ಮ, ಇಲ್ಲೇ ನೀವು ಒಂದು ಹಾಡು ಹೇಳ ಬಾರಮ್ಮ.
ಹೂವಿನ ಬಾಣದಂತೆ
ಹಾಂ
ಯಾರಿಗೂ ಕಾಣದಂತೆ.
ನಮ್ಮಮ್ಮ ನೀನು ಸೌಭಾಗ್ಯದ
ಹಾಂ ಹಾಂ ಹೇಳಮ್ಮ, ಹೇಳ. ಹಾಂ
ಆಯ್ನ ಸಾಲಿನಲ್ಲಿ ಓಡಿದ ಪ್ರಾಣದಂತೆ ಚಿತ್ರವಾದಂತೆ.
ಹಾಂ ಏ ಫಸ್ಟಿಂದ ಹೇಳ, ಫಸ್ಟಿಂದ ಹೇಳ ಅಮ್ಮ, ಫಸ್ಟಿಂದ ಹೇಳಮ್ಮ. ಅದು ಫೋನ್ ಬಂದ್ಬಿಡ್ತು, ಫಸ್ಟಿಂದ ಹೇಳಮ್ಮ, ಫಸ್ಟಿಂದ ಹೇಳು.
ಇಲ್ಲ.
ಜಾಣೆ ಜಾಣೆ ಜಾಣೆ.
ಹೂವಿನ ಬಾಣದಂತೆ
ಆಳದಂತೆ
ಏಯ್
ಯಾರಿಗೂ ಕಾಣದಂತೆ
ಯಾರಿಗೂ ಕಾಣದಂತೆ
ಸುಮ್ಕಿರ್ಬೇಕು ನೀವೆಲ್ಲ. ಹಾಂ
ಆಯ್ನ ಸಾಣಿನಲ್ಲಿ ಓಡಿದ ಪ್ರಾಣದ ಚಿತ್ರವಾದಂತೆ ಬಂದ ಬಂದ ಮೇಲೆ ಬಾಕಿ
ನಲ್ಲಿ ಬಾಣದಂತೆ ನೀನು ಬಂದ ಮೇಲೆ ಬಾಕಿ ಮಾತೇನು.
ಇತ್ಲ ಇತ್ಲ ನೋಡ. ಏ ಈ ಕಡೆ ಬಂದು ಹೇಳಮ್ಮ, ಬೇಷ್ ಕಾಣೋದಿಲ್ಲ. ಈ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಂದು ಡ್ಯಾನ್ಸ್ ಮಾಡ್ರಿ, ಡ್ಯಾನ್ಸ್ ಮಾಡ್ರಿ.
ಇಲ್ಲ ಇಲ್ಲ.
ಡಿಗ್ಗಿ ಚಿಕ್ಕಿ ಡಿಗ್ಗಿ ಚಿಕ್ಕಿ. ಹಾಂ ಏ ನಿಧಾನ ನಿಧಾನ ಕಣ್ರ, ನಿಧಾನ ಕಣ್ರ. ಹಾಂ ಹಾಂ ಎದ್ದಾಡ್ರಿ ಎದ್ದಾಡ್ರಿ ಎದ್ದಾಡ್ರಿ. ಏಯ್ ಜಾರ್ತಾವೆ ಜಾರ್ತಾವ, ಸುಮ್ಕಿರ್ರಿ. ಹ್ಞೂ ಹ್ಞೂ.
ಬಾ ಈ ಕಡೆ ಬಾ ನೀನು, ಈ ಕಡೆ ಬಂದು ಕುಡಿಬೇಕು. ಅಲ್ಲಿ ಬಿಸಿಲಾಯ್ತು ಬಾ. ಏ ಹಾಡು ಸಖತ್ ಹೇಳ್ತಾಳೆ, ಹಾಡು ಸಖತ್. ಅಮ್ಮ ನೀವತ್ತು ಪುಟ, ನೀನು ಇವತ್ತು ಯಾವ ಪಾತ್ರ ಮಾಡಿದ್ದೆ? ಒಣಕೆ ಒಬ್ಬ ಪಾತ್ರ ಮಾಡಿದ್ದೆ ಸ್ಕೂಲಲ್ಲಿ? ಏಯ್, ಒಣಕೆ ಒಬ್ಬ ಪಾತ್ರ ಮಾಡಿದ್ದೆ ಇವತ್ತು. ಏನಂತ ಹೇಳ್ಕೊಟ್ರಲ್ಲಿ ಸ್ಕೂಲಲ್ಲಿ? ಏನು ಹೇಳ್ದೆ ನೀನು? ಇಲ್ಲಿ ನೋಡಮ್ಮ, ಆಮೇಲೆ ಕನ್ನಡಿ ನೋಡಿ ಅಂತೆ. ಹಾಂ ಹೇಳಮ್ಮ.
ಇಲ್ಲತಾ
ಹಾಂ ಆಯ್ತು ಹೇಳಮ್ಮ, ನೋಡ್ಕೊಂಡಾದ್ರೆ ಕನ್ನಡಿ ನೋಡ್ಕೊಂಡಾದ್ರೆ ಹೇಳು. ಹಾಂ ಹೇಳಮ್ಮ, ಹೇಳಮ್ಮ, ಜಾಣ ಮರಿ ನೀನು.
ನೌಕರಿ ಗಾಡಿನ ಕಾರ್ ತಗೊಂಡ್ರಿ.
ಹಾಂ ಅಲ್ಲಿರಲಿ. ಹಾಂ ಅಲ್ಲಿಗ ಒಡೆದೋಗುತ್ತೆ ಸುಮ್ಕೆ ಅಜ್ಜಿ ಬಿಡಿದಾಳೆ ನೋಡು.
ಯಾರಿಗೂ ಕಾಣದಂತೆ ಬಂದ ಮೇಲೆ ಬಾಕಿ
ನೋಡಮ್ಮ, ಸ್ವಲ್ಪ ಮುಂದಾಗ್ರಿ ಮುಂದಾಗ್ರಿ. ಇತ್ಲ ಬಾರ ಇತ್ಲ ಬಾರ ಇತ್ಲ ಬಾರ ಇತ್ಲ ಬಾರ ಚೋಟ.
ಚೋಟು
ಏ ಚೋಟಿಂದ ಬಾರಿ ಗ್ರೇಟ್.
ಚೋಟು ಚೋಟ್ ಬೇಲ್ತಾವ್
ಹಾಂ ಅಮ್ಮ ಹಿಂಗೆ ನೋಡ್ಕೊಂಡು ಹೇಳ್ಬೇಕು, ಕ್ಯಾಮ್ರಾ ಇಲ್ಲೈತೆ, ನೋಡ್ಕೊಂಡು ಹೇಳಮ್ಮ.
ಚೋಟು ಚೋಟು
ಹಾಯ್
ಚೋಟು ಚೋಟು ಆನೆ ಮೇಲೆ ಅಂಬಾರಿ ಆಯ್ ಚೋಟು ಆಯ್ ಅಂಬಾರಿ ಕುತ್ಕೊಂಡು ಅಂಬಾರಿ ಮೇಲೆ
ಇದು ಕಾಣೋದಿಲ್ಲಮ್ಮ. ಹಾಂ ಹೇಳಮ್ಮ. ಹಾಂ ಆಯ್ತು ಆಯ್ತು, ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರ್. ಹಾಡು ಹೇಳಮ್ಮ. ಅಮ್ಮ ಇವತ್ತು ಸ್ಕೂಲಲ್ಲಿ ಯಾವ ಹಾಡು ಆಡಿದೆ ನೀನು?
ಅಂಬಾರಿ ಮೇಲೆ
ಅಮ್ಮ ಏ ಬೇಬಿ
ನಮ್ಮ ಭೂಮಿ ಹಿಡ್ಕೊಂಡು
ಬೇಬಿ ಬಾ ಇಲ್ಲೇ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಸ್ಕೂಲಲ್ಲಿ ತೋ ತೋ ಕನ್ನಡಿ ಹೊಡೆದೋಯ್ತು ಬರಮ್ಮ.
ಅಂಗಡಿ
ಇಲ್ಲ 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 ಹೇಳ್ರಿ. ಹಾಂ ನೀನು ಸರ್ಕ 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 ಸರ್. ಏ ಮೇಲೆ ಒಬ್ಬರು ಬಾರಮ್ಮ, ಬೀಳ್ತಿ ಬಾ ಬಾ ಬಂಗಾರ ಬಾ. ಇಲ್ಲ ಬಾ ಜಲ್ದಿ ಬಾ. ಈಗ ನೋಡಿ ಇಲ್ಗೋ ವೀಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ, ಇಲ್ಲಾಂದ್ರೆ ವೀಡಿಯೋ ಮಾಡಲ್ಲ ನೋಡಮ್ಮ ನಾನು.
ಯಾರಿಗೂ ಕಾಣದಂತೆ
ಹಾಂ ಈಗ ಮಾಡ್ರ, ನೀವೇ ಮಾಡ್ರ, ಹುಡುಗಿ ಬರತ್ತಾಗ ನೀವೇ ಮಾಡ್ರಿ. ಹಾಂ ದೂರ ಸರ್ಕ ಮಾಡಬೇಕು, ದೂರ ಸರ್ಕ. ಏ ಬಾರ್ಲೇ. ಹಾಂ ಸರಿ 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 ಸರಿ. ಹಾಂ ಮಹಾರಾಣಿ ಬಂದಾಳಿಲ್ಲಿ ನೋಡ್ರಿ ನೋಡ್ರಿ. ಬಾರಮ್ಮ, ಇಳಿದ್ ಬಾರಮ್ಮ. ಉಷಾ ಬಾಮ್ಮ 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 ಬಾ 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 ಬಾಮ್ಮ ಬಾಮ್ಮ ಬಾಮ್ಮ.
ಎರಡೆಜ್ಜೆ ಕುಂದು ಮಕ್ಕಂತಾನೆ.
ನೋಡಮ್ಮ, ನೋಡ್ರಿ ಸ್ನೇಹಿತರೆ, ಇವಳೇ ನಮ್ಮ ಮಹಾರಾಣಿ ಉಷಾ ಮೇಡಮ್ ಅಂತ. ಬನ್ನಿ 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 ಬನ್ನಿ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ, ಹಾಡು ಹೇಳಿ ಬನ್ನಿ, ಹಾಡು ಹೇಳಿ ಬನ್ನಿ, ಹಾಡು ಹೇಳಿ ಹಾಡು ಹೇಳಿ ಅಮ್ಮ, ಹಾಡು ಹೇಳು ರಾಜ್ಕುಮಾರಿ.
ಮೇಡಮ್ ಅವ್ರು ಬಂದರೆ ಈ ಕಡೆ ಬರ್ರಿ, ಕುಡಿತಾರೆ ಮೇಡಮ್ ಅವರು. ಮೇಡಮ್ ಅವರು ಹೇಳ್ತಾರೆ ಸುಮ್ಕಿರೆ.
ಹೇಳಮ್ಮ ಹೇಳಮ್ಮ ಹೇಳಮ್ಮ.
ಎಲ್ರು ಮೇಡಮ್ ಅವರೇ.
ಸ್ಕೂಲ್ ಅಲ್ಲಮ್ಮ, ಒಣಕೆ ಒಬ್ಬ ಪಾತ್ರ, ಒಣಕೆ ಒಬ್ಬ ಪಾತ್ರ ನೀನೇ ಮಾಡಿದ್ದೆ? ಹಾಂ ನೀನೇ ಮಾಡಿದ್ದು. ಇಲ್ಲಿ ಬಾ, ಇಲ್ಲಿ ಎಲ್ಲ ಕಾಣ್ತದೆ. ಏ ಹಂಗೆ ಓಡೋಗ್ಬಾರ್ದು, ಜಾಣ ಮರಿ ನೀನು, ಇಲ್ಲಾಂದ್ರೆ ವೀಡಿಯೋ ಮಾಡಲ್ಲ ನೋಡಿ ನೆಕ್ಸ್ಟ್. ಹಾಂ ಹೇಳಮ್ಮ.
ಇಲ್ಲಿಟ್ಟೆ ನೋಡು ಗೋಣಿಗೆ ಹೋಗಪ್ಪ.
ಹಾಂ ಬಾರಮ್ಮ.
ಬರ್ರಿ ಇಲ್ಲಿ ನೋಡ್ಕೊ, ಎಲ್ಲ ಎಲ್ಲ ವಿಡಿಯೋ ಆಗಿದೆ. ಹಾಂ ಹಾಂ, ಮಾಡ್ರಿ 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 ಮಾಡ್ರಿ. ಏನು ಹಾಡು ಹೇಳ್ಕೊಟ್ರು ಸ್ಕೂಲಾಗಲಿ? ಹಂಗೆ ಹೇಳ್ಕೊಟ್ರ ಡ್ಯಾನ್ಸ್ ನಿಮಗೆ? ಸಾನ್ವಿ, ಸೋನು, ಸೋನು ಇತ್ತಪ್ಪ, ಸೋನು, ಸೋನು ಇತ್ತಪ್ಪ, ಸೋನು ಇತ್ತಪ್ಪ. ಹಾಂ, ಇತ್ತತ್ತ ಬಂದು ಮಾಡು, ಇತ್ತತ್ತ ಬಂದು ಮಾಡಮ್ಮ. ಏನು ಸ್ವಲ್ಪ ದೂರ ಸರಿ, ದೂರ ಸರಿ, ದೂರ ಸರಿ.
ತೆಗೀರಿ.
ಹಾಂ ನೋಡಪ್ಪ, ಇವಳಿಗೆ ಸಾಕಾಗೋಗ್ಬಿಟ್ಟಿದೆ. ಇವರೆಲ್ಲ ನನ್ನ ಮೊಮ್ಮಕ್ಕಳು ಡ್ಯಾನ್ಸಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇವತ್ತು ಹಾಲಿಡೇ ಇತ್ತು, ಹಂಗಾಗಿ ಸ್ವಲ್ಪ ಒಂದು ರಿಲ್ಯಾಕ್ಸ್ ಹುಡುಗ್ರ ಜೊತೆ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಾರು ಬೇಜಾರಾಗಬೇಡಿ. ಇವತ್ತು ಲಾರಿಗೆ ಹೋದ ರಜೆ ಇತ್ತು, ಹಾಗಾಗಿ ಮನೆ ಮುಂದೆ ಸಣ್ಣ ಒಂದು ನಗುವ ಪ್ರಯತ್ನ, ನಗಿಸುವ ಪ್ರಯತ್ನ. ಏ ಹಂಗೆ ಹತ್ಕೋಬಾರ್ದಮ್ಮ, ಸಣ್ಣ ಹುಡುಗಿ ಅವಳು. ಹಾಂ ನೋಡಪ್ಪ, ಇಂಥ ತರಲೆ ಹುಡುಗ್ರನ್ನ ಹೆಂಗೆ ಸಹಿಸ್ಕೊಂತಾರೆ ಹೇಳಿ? ಈ ಥರ ತರಲೆ ಮಾಡ್ತಾವ್ರೆ ಇವರು. ಅದು ಇದೊಂಥರ ನೋಡೋಕ್ಕೆ ಮಜಾ. ಸಣ್ಣ ಹುಡುಗರು ಇದ್ದಾಗ ನೀವೇನಾದರೂ ಮಿಸ್ ಮಾಡ್ಕೊಂಡಿರೋ ದಯವಿಟ್ಟು ಈ ಥರ ಎಂಜಾಯ್ ಮಾಡೋದನ್ನು ನೋಡಿ ಸಂತೋಷ ಪಡಿ. ಇನ್ನೂ ಒಂದು 3-4 ಜನ ಮಿಸ್ ಆಗಿದ್ದಾರೆ ಹುಡುಗರು. ಹ್ಞೂ ಸಾಕೇನಪ್ಪ, ಸಾಕಾ? ಸಾಕೇನ್ರು? ಓಕೆ. ಇವ್ರೇನು ಚಾಕ್ಲೇಟ್ ಕೊಡ್ತಾರಂತ ಅಗಲೆಲ್ಲ ಡ್ಯಾನ್ಸ್ ಮಾಡಕತ್ತಾರ ಅಂತ ನಂಗೆ ಗೊತ್ತಿಲ್ಲ. ಹಾಂ ಏನಮ್ಮ ಐಸಾ? ಹಾಂ ಹ್ಞೂ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಏನು ಪ್ರತಿಭೆಗಳು ಆಗ್ತಾರೋ ಗೊತ್ತಿಲ್ಲ. ಡ್ಯಾನ್ಸರ್ ಆಗ್ತಾರೋ, ಕಾಮಿಡಿಯನ್ ಆಗ್ತಾರೋ ಗೊತ್ತಿಲ್ಲ ಸ್ನೇಹಿತರೆ. ಈ ತರಲೆ ಹುಡುಗರು ನೋಡಿ ಒಂದು ವಿಡಿಯೋ ಮಾಡೋಣ ಅನಿಸ್ತು, ಮಾಡಿದೆ. ಬೇಜಾರಾಗಬೇಡಿ ಯಾರು, ದಯವಿಟ್ಟು.
ನಿತಿನ್
ಹಾಂ ಸಾಕೇನ್ರೋ?
ಇನ್ನೊಂದು.
ನವೆಂಬರ್ 1 ಚೆನ್ನಾಗಿ ಆಚರಣೆ ಮಾಡಿರಲ್ಲ, thank you. Okay okay okay.
ಧನ್ಯವಾದಗಳು.
ಹ್ಞೂ
Thank you.
ಹ್ಞೂ ಓಕೆ, ಬಾಯ್ ಬಾಯ್. ಹಾಂ ಹೇಳು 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 ಹೇಳಮ್ಮ.
Justice for, justice for Soujanya.
Soujanya. ಎಲ್ಲರೂ ಹಂಗೆ ಹೇಳಿ, ಹಂಗೆ ಎಲ್ಲರೂ ಹಂಗೆ ಹೇಳ್ರಿ, ಜಸ್ಟಿಸ್ ಫಾರ್ ಸೌಜನ್ಯ.
Justice for Soujanya.
ಹ್ಞೂ ನ್ಯಾಯ ಸಿಗಲೇಬೇಕು.
Soujanya.
ಹ್ಞೂ ಹ್ಞೂ, ಹೇಳ್ರಿ ಹೇಳ್ರಿ ಹೇಳ್ರಿ. ಹಾಂ, ಹೇಳ್ರಿ, ಇನ್ನೊಂದ್ಸಲ ಹೇಳ್ರಿ. ಈಗ ಜಸ್ಟ್ ಹೇಳಿ. ಹ್ಞೂ, ಸೌಜನ್ಯ ನ್ಯಾಯ ಸಿಗಲೇಬೇಕು.
ಸೌಜನ್ಯ ನ್ಯಾಯ ಸಿಗಲೇಬೇಕು.
Thank you, thank you, thank you mummy.
Thank you, thank you.
ನಮ್ಮ ಹುಡುಗರೆಲ್ಲ ದಣದ್ ಬಿಟ್ಟಿದ್ರು ಅಂತೇಳಿ ಚಾಕ್ಲೇಟ್ ತೊಗೊಂಬಂದು ಹೆಂಗೆ ತಿಂತಿದ್ದಾರೆ ನೋಡಿ. ಇವರಿಗೆಲ್ಲ ಎರಡೆರಡು ಮೂರು ಮೂರು ಚಾಕ್ಲೇಟ್ ಬೇಕಂತೆ. ಇವನಿಗೆ ಮಾತ್ರ ಈ ಹುಡುಗ್ಗೆ ಸಣ್ಣ ನೀನು, ಇವನು ಎಲ್ಲರ ಹತ್ರ ಕಸ್ಕೊಂತಾನೆ. ಇಲ್ಲಿ ನೋಡ ಇಲ್ಲಿ, ಏಯ್ ಏನೋ ಗುಂಡ, ರೌಡಿ ಜಂಪ್ ಮಾಡ್ತೀಯನೋ ಎಲ್ಲರ ಮುಂದೆ? <laughs> ಇವನ ಹೆಸರು ಭುವಿತಾ, ಇವಳ ಹೆಸರು ಉಷಾ, ಅವನ ಹೆಸರು ತರುಣ, ಇವನ ಹೆಸರು ನಿತಿನ. ನಾಲ್ವರು ಸೇರ್ಕೊಂಬಿಟ್ರೆ ಮಾಡ್ತಾರೆ ಮಜಾ, ನೀವು ನೋಡ್ತಿದ್ರೆ ಆಗ್ತೀರಿ ಕೋಳಿ ಮಜಾ.
ಕೋಳಿ ಮಜಾ.
ಏನು ಡೈಲಾಗ್ ಹೊಡಿತೀಯೋ? ಹ್ಞೂ ಹ್ಞೂ ಏನಪ್ಪ, ಸಂತೋಷ ಆಯ್ತಾ ನಿಮಗೆ ಚಾಕ್ಲೇಟ್ ತಿಂದು?
ಬಿಟ್ಕೊಡು.
ಹ್ಞೂ, ಬಿಚ್ಚಿ ಕೊಡ್ತೀನಿ, ಬಿಚ್ಚಿ ಕೊಡ್ತಾ. ಯಾಪಿನಾ? ಯಾಪಿ? Okay.
Happy Diwali.
Happy Diwali, happy Diwali. <laughs> Diwali ಮುಗೀತು ಕಣ್ರಲ್ಲೇ.
Happy Diwali.
ಹ್ಞೂ, ಓಕೆ, thank you. ಸಾಕ ಇವತ್ತು? Okay, thank you. ಇನ್ನೊಂದ್ಸಲ.
ನ್ಯಾಯ ಬೇಕು.
ಹ್ಞೂ, ಇನ್ನೊಂದ್ಸಲ ಹೇಳ.
ನ್ಯಾಯ ಬೇಕು.
ಹ್ಞೂ
Justice for
ಹ್ಞೂ
ಸೌಜನ್ಯ.
ಹ್ಞೂ,
ನ್ಯಾಯ ಬೇಕು.
thank you.